ಕೃಷಿ ಪ್ರಧಾನವಾಗಿ ಆಚರಣೆ ಮಾಡುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಮೂಲಕ ಎಲ್ಲಾ ಸಮಾಜಗಳನ್ನು ಒಂದೇ ವೇದಿಕೆಗೆ ತರುವ ಮೂಲಕ ಅವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಐತಿಹಾಸಿಕ ಪರಂಪರೆಗೆ ವೇದಿಕೆ ಆಯೋಜನೆ ಮಾಡುವ ಮೂಲಕ ಸಾಧಕರಿಗೆ ಸನ್ಮಾನ ಮಾಡುತ್ತಿರುವ ಮುನ್ನೂರು ಕಾಪು ಸಮಾಜದ ಕಾರ್ಯ ಜಿಲ್ಲೆಯ ಇತಿಹಾಸದಲ್ಲಿ ಹೊಸ ಪರಂಪರೆಗೆ ನಾಂದಿ ಹಾಡಲಿದೆ ಎಂದು ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಹೇಳಿದರು. ಅವರಿಂದು ನಗರದ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಮುನ್ನೂರು ಕಾಪು ಸಮಾಜ ಆಯೋಜಿಸಿದ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಅಂಗವಾಗಿ ವಿವಿಧ ಸಮಾಜದ ಮುಖಂಡರಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಮುಂಗಾರು ಸಿರಿ ಸಂಪದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಎ ಪಾಪಾರೆಡ್ಡಿಯವರ ನೇತೃತ್ವದಲ್ಲಿ ಮುನ್ನೂರು ಕಾಪು ಸಮಾಜ ಒಗ್ಗಟ್ಟು ಪ್ರದರ್ಶನ ಹಾಗೂ ತಮ್ಮ ಪ್ರಾಬಲ್ಯ ಮೂಲಕ ಮುಂಗಾರು ಸಾಂಸ್ಕೃತಿಕ ಹಬ್ಬವನ್ನು ಅತ್ಯಂತ ಅದ್ದೂರಿಯಾಗಿ ಆಯೋಜನೆ ಮಾಡುವ ಮೂಲಕ ರಾಜ್ಯದಲ್ಲೇ ಗುರುತಿಸಿಕೊಂಡ ಆಯ್ಕೆ ಸಮಾಜವೆಂದರೆ ಅದು ಮುನ್ನೂರು ಕಾಪು ಸಮಾಜ. ಕೃಷಿ ಅವಲಂಬಿತ ಮುನ್ನೂರು ಕಾಪು ಸಮಾಜ ಕಳೆದ ಇಪ್ಪತ್ತೈದು ವರ್ಷಗಳಿಂದ ರೈತರು ಕೃಷಿ ಚಟುವಟಿಕೆಗೆ ಅವಲಂಬಿತ ಆಗುವ ನಿಟ್ಟಿನಲ್ಲಿ ಮುಂಗಾರು ಹಬ್ಬವನ್ನು ರಾಜ್ಯದಲ್ಲೇ ಗಮನ ಸೆಳೆಯುವ ನಿಟ್ಟಿನಲ್ಲಿ ಭಾರೀ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ರಾಜ್ಯ ಸೇರಿ ನೆರೆ ರಾಜ್ಯಗಳಿಂದ ಜನರನ್ನು ಕರೆಸಿ ಮುಂಗಾರು ಹಬ್ಬದ ಕ್ರೀಡೆ, ಸಾಂಸ್ಕೃತಿಕ ಕಲೆ, ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವ ನೀಡುವ ಮೂಲಕ ಜಿಲ್ಲೆ ಸೇರಿ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಇದು ಮುನ್ನೂರು ಕಾಪು ಸಮಾಜ ಸಾಂಸ್ಕೃತಿಕ ರಾಯಭಾರಿಗೆ ಖ್ಯಾತಿಗೆ ಗುರಿಯಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ರಾಯಚೂರು ಜಿಲ್ಲೆಯ ಪರಿಸ್ಥಿತಿಯನ್ನು ಯುವಕರ ಸಂಘಟನೆ ಮೂಲಕ ಬದಲಾವಣೆ ಮಾಡಿ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡುವ ಮೂಲಕ ಮುನ್ನೂರು ಕಾಪು ಸಾಕಷ್ಟು ಬದಲಾವಣೆಯಾಗಿದೆ. ಈ ಸಮಾಜದಲ್ಲಿ ವೈದ್ಯರು, ಇಂಜಿನಿಯರ್, ವ್ಯಾಪಾರಸ್ಥರು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮುನ್ನೂರು ಕಾಪು ಸಮಾಜ ಜಿಲ್ಲೆಯಲ್ಲಿ ಶಾಂತಿ, ಸಹಬಾಳ್ವೆ ಹಾಗೂ ಎಲ್ಲಾ ಸಮುದಾಯಗಳೊಂದಿಗೆ ಅನನ್ಯ ಬಾಂಧವ್ಯವನ್ನು ಹೊಂದಿದೆ ಎಂದರು. ಮುನ್ನೂರು ಕಾಪು ಸಮಾಜ ರಾಜಕೀಯ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಹಾಗೂ ಧಾರ್ಮಿಕ, ಸಾಂಸ್ಕೃತಿಕ ರಾಯಭಾರಿಯಾಗಿ ಗುರುತಿಸಿಕೊಂಡಿದೆ. ಎಲ್ಲ ಸಮುದಾಯಗಳ ಜನರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡುವ ಮೂಲಕ ಮುನ್ನೂರು ಕಾಪು ಸಮಾಜ ಎಲ್ಲಾ ಸಮಾಜಗಳಿಗೆ ಮಾದರಿಯಾಗಿದೆ. ಸರ್ಕಾರದ ಯಾವುದೇ ನೆರವಿಲ್ಲದೆ ಮುನ್ನೂರು ಕಾಪು ಸಮಾಜದ ಪ್ರತಿಯೊಬ್ಬರು ಮುಂಗಾರು ಸಾಂಸ್ಕೃತಿಕ ಹಬ್ಬ ಅತ್ಯಂತ ಅದ್ದೂರಿ ಆಯೋಜನೆ ನಡೆಯಬೇಕು ಎಂದು ನೀಡುವ ದೇಣಿಗೆ ರಾಯಚೂರು ನಗರ ಮತ್ತು ಜಿಲ್ಲೆಯ ಜನ ಮಾತ್ರವಲ್ಲ, ರಾಜ್ಯವೇ ಮುಂಗಾರು ಸಾಂಸ್ಕೃತಿಕ ಹಬ್ಬದತ್ತ ನೋಡುವಂತೆ ಮಾಡಿದ ಕೀರ್ತಿ ಮುನ್ನೂರು ಕಾಪು ಸಮಾಜಕ್ಕೆ ಸಲ್ಲುತ್ತದೆ. ಜಿಲ್ಲೆಯ ಸಾಂಸ್ಕೃತಿಕ ಕಲೆಯನ್ನು ರಾಜ್ಯ ಸೇರಿ ರಾಷ್ಟ್ರಮಟ್ಟದಲ್ಲಿ ಪರಿಚಯಿಸಿದ ಕೀರ್ತಿ ಪಾಪಾರೆಡ್ಡಿಯವರಿಗೆ ಸಲ್ಲುತ್ತದೆ ಎಂದರು.
ಅವರ ನೇತೃತ್ವದಲ್ಲಿ ನಡೆಯುವ ಯಾವುದೇ ಕಾರ್ಯಕ್ರಮದಲ್ಲಿ ರಾಷ್ಟ್ರಮಟ್ಟದಲ್ಲಿ ಭಾರೀ ಜನಮನ್ನಣೆಗೆ ಗುರಿಯಾಗಿದೆ. ಮುನ್ನೂರು ಕಾಪು ಸಮಾಜ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮುನ್ನೂರು ಕಾಪು ಸಮಾಜ ನಡೆಸಿಕೊಂಡು ಬರುತ್ತಿರುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಐತಿಹಾಸಿಕ ಹಬ್ಬ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಕಾರ್ಯಕ್ರಮ ಆಯೋಜನೆ ಸಾಂಸ್ಕೃತಿಕ ರಾಯಭಾರಿ ಎಂದೇ ಗುರುತಿಸಿಕೊಂಡ ಎ ಪಾಪರೆಡ್ಡಿಯವರ ಸೂಕ್ಷ್ಮ ಮನಸ್ಥಿತಿ ಹಾಗೂ ವಿವಿಧ ಸಮುದಾಯಗಳ ಪರ ಅವರ ಕಾಳಜಿಗೆ ನಿದರ್ಶನವಾಗಿದೆ ಎಂದರು. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಸಮಾಜದ ಒಟ್ಟು ಇಪ್ಪತ್ತೊಂಬತ್ತು ಜಾತಿ ಸಂಘಟನೆಗಳ ಮುಖ್ಯಸ್ಥರಿಗೆ ಸನ್ಮಾನ ಹಾಗೂ ಇವರೊಂದಿಗೆ ವಿವಿಧ ಕ್ಷೇತ್ರಗಳಾದ ಸಾಹಿತ್ಯ, ಕೃಷಿ, ಸಂಗೀತ, ಚಿತ್ರಕಲಾ ಮತ್ತು ಸಂಕೀರ್ಣ ಕ್ಷೇತ್ರಗಳ ಸಾಧಕರು ಸೇರಿ ಒಟ್ಟು ಐವತ್ತಾರು ಜನರ ಸನ್ಮಾನ ಸಮಾರಂಭ ರಾಯಚೂರು ಇತಿಹಾಸದಲ್ಲಿ ಮಾತ್ರವಲ್ಲ, ರಾಜ್ಯದ ಇತಿಹಾಸದಲ್ಲಿಯೇ ಒಂದು ದಾಖಲೆ ಕಾರ್ಯಕ್ರಮವಾಗಿದೆ ಎಂದರು.
ಹಾಗಾಗಿ ಸಮಾಜದಲ್ಲಿ ತಮ್ಮದೇ ಆದಂತಹ ಪ್ರಯತ್ನದ ಮುಖಾಂತರ ಗುರುತಿಸಿಕೊಳ್ತಕ್ಕಂಥ ಒಂದು ಯಾರಾದರೂ ಸಾಧಿಸಿದ್ರೆ ಅದು ನಾನು ನೋಡಿದಾಗ ಈ ರಾಜ್ಯದಲ್ಲಿ ರಾಯಚೂರು ಮುನ್ನೂರು ಕಾಪು ಸಮಾಜದವರು ಸುಮಾರು ಇಪ್ಪತ್ತೈದು ವರ್ಷದಿಂದ ಮುನ್ನೂರು ಕಾಪು ಸಮಾಜದ ಕೃಷಿಯಲ್ಲಿರ್ತಕ್ಕಂಥವ್ರು. ಆ ಕೃಷಿ ಚಟುವಟಿಕೆಗೆ ಮುಂಗಾರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ದಿನದಿಂದ ಪ್ರಾರಂಭವಾಗಿ ಕ್ರೀಡಾ, ಕಲಾ, ಸಾಹಿತ್ಯ ಸಹಿತ ಪ್ರೋತ್ಸಾಹಿಸಬೇಕೆಂಬ ಒಂದು ಉದ್ದೇಶದಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿವಿಧ ರಾಜ್ಯಗಳ ಸಹಿತ ಈ ಕ್ರೀಡಾ ಮತ್ತು ಕಲೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿ ಇವತ್ತಿಡೀ ಈ ಕಾಪು ಸಮಾಜ ಮಾಡಿರ್ತಕ್ಕಂಥ ಈ ಉತ್ತಮವಾದಂಥ ಕಾರ್ಯಕ್ರಮಗಳ ಮುಖಾಂತರ ಇಡೀ ರಾಯಚೂರು ನಗರ, ರಾಯಚೂರು ಜಿಲ್ಲಾ, ಇಡೀ ದೇಶದಲ್ಲೇ ಹೆಸರಾಗ್ತಕ್ಕಕ್ಕೆ ಇವತ್ತು ಮುನ್ನೂರು ಕಾಪು ಸಮಾಜದವರು ಸಾಕಷ್ಟು ಶ್ರಮ ವಹಿಸ್ತಾರೆ. ಅವ್ರಿಗಾಗಲೇ ಹೇಳಿದಂತೆ ಅವ್ರ ಕಾರ್ಯಕ್ರಮಗಳಿಗೆ ಯಾವುದೋ ಸಂದ ಕೇಳ್ತಕ್ಕಂಥಕ್ಕಾಗಲಿ, ಯಾವುದೋ ಸಹಕಾರ ಕೇಳ್ತಕ್ಕಂಥದ್ದು ಅವ್ರು ಮಾಡಲಿಲ್ಲ. ಪ್ರತಿ ವರ್ಷ ಅವರೇ ಸದಸ್ಯರಾಗಿ ಅವರೇ ಸಮಾಜದವರು ಸೇರಿಕೊಂಡು ಅವರ ಹಂತದಲ್ಲಿ ಈ ಕಾರ್ಯಕ್ರಮಗಳನ್ನ ಬಹಳ ಯಶಸ್ವಿಯಾಗಿ ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಇಪ್ಪತ್ತೈದು ವರ್ಷ ಹಿಂದೆ ಈ ರಾಯಚೂರು ನಗರದಲ್ಲಿರ್ತಕ್ಕಂಥ ಪರಿಸ್ಥಿತಿ ಬದಲಾವಣೆ ಮಾಡಿ ಇಡೀ ಸಮಾಜದಲ್ಲಿರ್ತಕ್ಕಂಥ ಯುವಕರನ್ನೆಲ್ಲ ಪ್ರೋ ಸಂಘಟನೆ ಮಾಡಿ ಹಿರಿಯರೆಲ್ಲ ಸಹಕಾರ ತಗೊಂಡು.
ನಂತರ ಶಾಸಕ ಶಿವರಾಜ್ ಪಾಟೀಲ್ ಮಾತನಾಡಿ, ಎಲ್ಲಾ ಸಮುದಾಯದ ಜನರನ್ನು ಒಂದೇ ವೇದಿಕೆಗೆ ತರುವ ಮೂಲಕ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡುತ್ತಿರುವ ಕಾರ್ಯ ಯಾವುದೇ ಸರ್ಕಾರದಿಂದ ಆಯೋಜನೆ ಮಾಡಿಲ್ಲ, ಇದು ಕೇವಲ ಮುನ್ನೂರು ಕಾಪು ಸಮಾಜದಿಂದ ಮಾತ್ರ ಸಾಧ್ಯ ಎಂದರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮುನ್ನೂರು ಕಾಪು ಸಮಾಜ ರಾಜ್ಯ ಸೇರಿ ನೆರೆ ರಾಜ್ಯಗಳಿಗೆ ಮಾದರಿಯಾಗಿರುವ ನಿಟ್ಟಿನಲ್ಲಿ ಹಬ್ಬವನ್ನು ಅತ್ಯಂತ ಅದ್ದೂರಿಯಾಗಿ ಆಯೋಜನೆ ಮಾಡುವ ಮೂಲಕ ಮುಂಗಾರು ಹಬ್ಬ ರಾಜ್ಯದಲ್ಲಿ ಖ್ಯಾತಿ ಪಡೆದಿದೆ ಎಂದರು. ಮುನ್ನೂರು ಕಾಪು ಸಮಾಜ ಈ ಹಬ್ಬವನ್ನು ಇಪ್ಪತ್ತೈದು ವರ್ಷಗಳಿಂದ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಕ್ರೀಡಾ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮೂಲಕ ಆಯೋಜಿಸಿ ಈ ಹಬ್ಬಕ್ಕೆ ಒಂದು ಪಾರಂಪರಿಕ ನಾಂದಿಯಾಗಿದೆ, ಮುಂಗಾರು ಹಬ್ಬಕ್ಕೆ ಮೆರುಗು ತಂದಿದೆ ಎಂದರು.
ನನಗೆ ಈಗ ಐವತ್ತೇಳು ವರ್ಷ ಇದ್ರೆ ಬಹುಶಃ ಹದಿನಾರು ಹದಿನಾಲ್ಕನೇ ವಯಸ್ಸಿನಿಂದಲೂ ರಾಜಕಾರಣ ಗೊತ್ತು. ಆದ್ರೆ ಎಲ್ಲ ಸಮಾಜದವರನ್ನು ವೇದಿಕೆಯಲ್ಲಿ ಕರೆಸಿ ಸನ್ಮಾನ ಮಾಡುತ್ತಾ ಇರೋದು ಬಹುಶಃ ಯಾವ ಸರ್ಕಾರದಿಂದ ಅದಕ್ಕಾಗಿಲ್ಲ, ಯಾರಿಂದಾದ್ರೂ ಆಗಿದ್ರೆ ಅದು ಮುನ್ನೂರು ಕಾಪು ಸಮಾಜದಿಂದ ರಾಯಚೂರಿನಲ್ಲಿ ಆಗಿದೆ ಅಂತ ಹೇಳಿ ಬಯಸ್ತೇನೆ. ಇದು ಒಂದು ಪಾಠ ನಮಗೆಲ್ಲರಿಗೂ. ರಾಜ್ಯ ಸರ್ಕಾರವು ಇದೇ ರೀತಿ ಮಾಡಬೇಕು. ಅದು ಯಾವುದೇ ಸರ್ಕಾರಗಳಿರಲಿ, ಎಲ್ಲ ಸಮಾಜದಲ್ಲಿ ಸಾಧಕರಿರ್ತಾರೆ. ಏನಾಗಿದೆ, ಸರ್ಕಾರಗಳು ನಾವು ರಾಜಕಾರಣಿಗಳೇ ಸಮಾಜವನ್ನು ಒಡೆದು ಒಡೆದು ನಮ್ಮ ನಮ್ಮ ಸಮಾಜಕ್ಕೆ ನಮ್ಮನ್ನು ನಾವು ಸೀಮಿತಗೊಳಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಸಂಪೂರ್ಣ ಪ್ರೋತ್ಸಾಹ ಯಾವುದೇ ಪಕ್ಷದ ಸಹಕಾರ ಸರ್ಕಾರದಲ್ಲಿ ಅವ್ರು ಮಾಡ್ತಾ ಬಂದಿದ್ದೀವಿ. ಆದರೆ ಇವತ್ತು ಪಾಪಾರೆಡ್ಡಿ ದೊಡ್ಡಪ್ಪನವರು, ಬೆಲ್ಲಂ ನರಸಿಂಹಣ್ಣವರು ಭೀಷ್ಮ ಪಿತಾಮಹ ಇದ್ದಂಗೆ ಎಲ್ಲರೂ ನೆರಳು ಕೊಡುವಂತ ಕೆಲಸ ಇವತ್ತು ಮುನ್ನೂರು ಕಾಪು ಸಮಾಜದ ಶಕ್ತಿಯಿಂದ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಬಹಳ ದೊಡ್ಡ ಕಾರ್ಯಕ್ರಮ ಇದು. ನಾವು ಸುಮ್ಮನೆ ಮಾತಾಡ್ತೀವಿ, ಯಾಕಂದ್ರೆ ಸಮಾಜ ಕಟ್ಟೋದು ಸಮಾಜದಲ್ಲಿ ಇಪ್ಪತ್ತೈದು ವರ್ಷದಿಂದಲೂ ಇವತ್ತು ಮುಂಗಾರು ಹಬ್ಬ ಮಾಡಿ, ಇದು ಬಹುಶಃ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇವತ್ತು ತೆಲಂಗಾಣ, ಆಂಧ್ರ, ತಮಿಳುನಾಡುದಿಂದಲೂ ವಿವಿಧ ಗ್ರಾಮೀಣ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸಂಪೂರ್ಣ ಸೌತ್ ಇಂಡಿಯಾಕ್ಕೆ ಪ್ರಸಿದ್ಧಿ ಪಡೆದಂತಹ ಹಬ್ಬ ಇವತ್ತು ಯಾವುದಾದ್ರೂ ಕರ್ನಾಟಕದಲ್ಲಿದ್ರೆ ಅದು ಮುಂಗಾರು ಹಬ್ಬ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಹಬ್ಬ ಆಯೋಜನೆ ಮಾಡಿ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಆಯೋಜನೆ ಮಾಡಿಕೊಂಡು ಬರೋದಂದ್ರೂ ಅದು ಮಾಮೂಲಿ ಮಾತಲ್ಲ. ಅದು ವಿಶೇಷವಾಗಿ ಬರೀ ತಮ್ಮ ಸಮಾಜದವರು ತಾವು ಬಂದು ಎಲ್ಲೋ ಇರೋದ್ರಲ್ಲಿ ಕಲ್ಯಾಣ ಮಂಟಪದಲ್ಲಿ ಮಾಡಿ ಗಂಜಿನಲ್ಲಿ ನಾಲ್ಕು ಎತ್ತುಗಳು ಎಳಿಸೋದಲ್ಲ, ಎಲ್ಲ ಭಾಗದಲ್ಲಿಯೂ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಎಲ್ಲ ಜನರಿಗೆ ಒಂದು ಮೆಸೇಜ್, ಒಂದು ಮೆಸೇಜ್ ಕೊಡುವಂತ ಕೆಲಸ ಮಾಡ್ತಾ ಇರೋದು ಬಹಳ ಮುಖ್ಯ.
ಸಾಹಿತ್ಯ, ಚಿತ್ರಕಲೆ, ಸಂಗೀತ, ಕೃಷಿ ಮತ್ತು ಸಂಕೀರ್ಣ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನಿಸುವ ಸಾಮಾನ್ಯ ಪರಂಪರೆಯೊಂದಿಗೆ ವಿವಿಧ ಸಮುದಾಯಗಳ ಸಂಘಟನೆಯ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಲಾಯಿತು.
ಅವರಿಗೆ ಸನ್ಮಾನ ಮಾಡಬೇಕು. ನಾವು ಮೊದಲಿಂದ ನನ್ನ ಮಕ್ಕಳ ಆಸೆ, ಎಲ್ಲ ಜಾತಿ ಜನನ ಕರೆಸಿ ಸನ್ಮಾನ ಮಾಡಬೇಕು. ಎಲ್ಲ ಜಾತಿಗಳ ಜನ ಒಂದಾಗಿರಬೇಕು, ಅದು ನಮ್ಮ ತತ್ವ. ಯಾಕಂದ್ರೆ ಬಸವಣ್ಣವರು ಹೇಳಿದರು, ಎಲ್ಲ ಸಮಾಜ ಕಲ್ಯಾಣ ಮಂಟಪದಲ್ಲಿ ಏನು ಅವರೆಲ್ಲ ಜಾತಿ ಜನನ ಒಂದು ಕಡೆ ಸೇರಿಸಿ ಏನು ಕೆಲಸ ಮಾಡ್ತಾ ಇದ್ರಲ್ಲ, ಅದೇ ಥರ ನಾವು ಮಾಡುವಂಥ ವ್ಯವಸ್ಥೆ ಮುನ್ನೂರು ಕಾಪು ಸಮಾಜ ಮಾಡ್ತಾ ಇದೆ. ಎಲ್ಲ ಜಾತಿಯ ಯಾವಾಗಲೂ ಯಾವುದೇ ಕಾರ್ಯಕ್ರಮ ಮಾಡಿ ಎಲ್ಲ ಸಮಾಜ ಜನ ಕರೆಸಿ ಕಾರ್ಯಕ್ರಮ ಮಾಡುವಂಥ ವ್ಯವಸ್ಥೆ ಮುನ್ನೂರು ಕಾಪು ಸಮಾಜ ಮಾಡ್ತಾರೆ. ಆದರೆ ಬೇರೆ ಸಮಾಜದವರು ಇದನ್ನು ಪಾಲನೆ ಮಾಡಬೇಕು. ಒಬ್ಬರು ತಮ್ಮ ಸಮಾಜದವರೇ ಅತಿಥಿಗಳನ್ನು ಕರೆಸಿ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕಳಿಸ್ತಾರೆ. ಅಲ್ಲ, ಅಲ್ಲಿ ನಮ್ಮ ಪ್ರತಿನಿಧಿನೇ ಇಲ್ಲ. ನಾವು ಎಲ್ಲ ಸಮಾಜ ಜನರಿಗೆ ಅತಿಥಿಗಳ ಮಾಡಿ ಕರೆದು ನಾವು ಅವ್ರ ಗೌರವ ಕೊಡುವಂಥ ಕೆಲಸ ಪ್ರತಿಯೊಬ್ಬರು ಮಾಡ್ತಾ ಈ ಕೆಲಸ ಆಗಲಿ. ಇಲ್ಲಿ ಎಲ್ಲ ಜಾತಿ ಜನರಿದ್ದಾರೆ. ಯಾವ ಜಾತಿ ನಾವು ನೆಗ್ಲೆಕ್ಟ್ ಮಾಡಿ ಅವ್ರು ಇಲ್ಲ ಅಂತ ಹೇಳಿದ್ರು, ಅಂಥವ್ರಿಗೂ ಇವತ್ತು ಸನ್ಮಾನ ಮಾಡ್ತೀವಿ. ಎಸ್ ಸಿ, ಎಸ್ ಟಿ ಜನಾಂಗರು ಸನ್ಮಾನ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಇಲ್ಲಿ ಇಲ್ಲಿ ಸೇರಿದಂತ ಇಪ್ಪತ್ತೇಳು ಸಮಾಜ ಜನರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮುನ್ನೂರು ಕಾಪು ಸಮಾಜ ಮಾಡ್ತದೆ. ಈ ಕಾರ್ಯಕ್ರಮಕ್ಕೆ ಯಾವುದೂ ಸಹಾಯ ಇಲ್ಲ. ಮುನ್ನೂರು ಕಾಪು ಸಮಾಜ ಕೊಟ್ಟಂತ ಎಪ್ಪತ್ತು ಲಕ್ಷ ರೂಪಾಯಿ ಇವತ್ತು ನಮ್ಮ ಕೈ ಸೇರಿದೆ. ಈಗ ನಮ್ಮ ಮಂತ್ರಿಗಳು ಇವತ್ತು ಅತಿ ಗೌರ್ಮೆಂಟ್ಗೆ ಕೊಟ್ಟಿದ್ದಾರೆ. ಐದು ಲಕ್ಷ ಮಂಜೂರು ಮಾಡುವಂತ ಹೇಳಿದ್ದಾರೆ. ಅದು ನಮ್ಮ ಕೈ ಸೇರಿಲ್ಲ. ಅದೇ ತರ ಏಳುವರೆ ಲಕ್ಷ ರೂಪಾಯಿ ನಮ್ಮ ಏ ಗ್ರಾಮಾಂತರ ಎಂ ಎಲ್ ಎ ಆದಂತ ಅವರು.
ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಅಂಗವಾಗಿ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ರೈತರು, ಸಂಘಟಕರು ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಒಟ್ಟು ಐವತ್ತಾರು ಸಾಧಕರಿಗೆ ಮುಂಗಾರು ಸಿರಿ ಸಂಪದ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಿಚ್ಚಾಲಿ ಮಹಾಸ್ವಾಮಿಗಳು ಹಾಗೂ ವೀರ ತಪಸ್ವಿ ಮಹಾಸ್ವಾಮಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುನ್ನೂರು ಕಾಪು ಸಮಾಜದ ಹಿರಿಯ ಮುಖಂಡರು, ಮಾಜಿ ಶಾಸಕರು ಹಾಗೂ ಹಬ್ಬದ ರೂವಾರಿ ಎ ಪಾಪರೆಡ್ಡಿ, ಸಮಾಜದ ಅಧ್ಯಕ್ಷ ಬೆಲ್ಲಂ ನರಸರೆಡ್ಡಿ, ಉಟುಕೂರು ಕೃಷ್ಣಮೂರ್ತಿ, ಮುನ್ನೂರು ಕಾಪು ಸಮಾಜದ ಹಿರಿಯ ಮುಖಂಡರು ಸೇರಿದಂತೆ ಸರ್ವ ಸಮಾಜದ ಜನಾಂಗದವರು ಪಾಲ್ಗೊಂಡಿದ್ದರು.